ಪಹಲ್ಗಾಮಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಅನ್ನ ಅಳವಡಿಸಲಾಗಿತ್ತು. ಆ ಶ್ರದ್ಧಾಂಜಲಿ ಬ್ಯಾನರ್ ಹಾಕಿದ್ದಕ್ಕೆ FIR ದಾಖಲಾಗಿದೆ. ಬಿಬಿಎಂಪಿಯಿಂದ ಅನುಮತಿ ಪಡೆಯದಿದ್ದಕ್ಕೆ FIR ದಾಖಲಾಗಿದೆ. ಜಯನಗರದ ಎರಡು ಕಡೆ ಹಾಕಿದ ಶ್ರದ್ಧಾಂಜಲಿ ಬ್ಯಾನರ್ ಬಿಬಿಎಂಪಿ ಎಡಬ್ಲ್ಯೂ ನೀಡಿದ ದೂರಿನ ಅಡಿ FIR ದಾಖಲಾಗಿದೆ. ಅಪರಿಚಿತ ವ್ಯಕ್ತಿಯ ವಿರುದ್ಧ ಜಯನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಆ B B M P A double E salute, ನಿಮಗೊಂದು ಸೆಲ್ಯೂಟ್. ಇಷ್ಟೊಂದು ಶ್ರದ್ಧೆ, ಇಷ್ಟೊಂದು ನಿಮಗೆ ಕಾಳಜಿ ಇರೋದು ಈ ಬ್ಯಾನರ್ ಮೇಲಲ್ಲ. ನಿಮ್ಮದೇ ಏರಿಯಾದಲ್ಲಿ ನಾವು ದಿನ ಒಂದೊಂದು ಬ್ಯಾನರ್ ನ ತೋರಿಸ್ತೀವಿ, ಅದರ ಮೇಲೆ ಕೂಡ ನೀವು ಕಂಪ್ಲೇಂಟ್ ಅನ್ನ ಕೊಡ್ತೀರಾ? ಶ್ರದ್ಧಾಂಜಲಿನ ತೋರಿಸೋದು ಕೂಡ ತಪ್ಪ? ಯಾರೇನೇ ಅಂದ್ಕೊಳ್ಳಿ, ಇದು ಶ್ರದ್ಧಾಂಜಲಿಯನ್ನ ಅರ್ಪಿಸೋದಲ್ಲಿ ಶ್ರದ್ಧಾಂಜಲಿಯನ್ನ ಅರ್ಪಿಸಿರೋದು ಅದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ಅದನ್ನ ನೀವು ಆ ಯಾವ ಕಾರಣಕ್ಕೋಸ್ಕರ ಎಫ್ I R ದಾಖಲಾಗಿದೆ? ಬ್ಯಾನರ್ ಹಾಕಿದ್ದಕ್ಕ ಅಥವಾ ನಿಮ್ಮ ಹತ್ರ ಪರ್ಮಿಷನ್ ತಗೊಳ್ದೇ ಇದ್ದದಕ್ಕ? ಆ ನಿಮ್ಮ ಏರಿಯಾದಲ್ಲಿ ಎಷ್ಟು ಬ್ಯಾನರ್ಗಳಿದಾವೆ, ಹೋಗ್ರಿ ಅದನ್ನು ಹುಡುಕ್ರಿ, ಹೋಗ್ ಅದನ್ನು ಹುಡುಕ್ರಿ. ಶ್ರದ್ಧಾಂಜಲಿ ಅರ್ಪಿಸೋ ಒಂದು ಹಾಗಂತ ದಿನಾ ಮೃತ ಪಡ್ತಾರೆ, ದಿನ ಒಂದೊಂದು ಬ್ಯಾನರ್ ಹಾಕ್ತಾರೆ, ಎಲ್ಲದಕ್ಕೂ ಎಫ್ I R ಹಾಕೊಂಡ್ ಬರ್ತೀರಾ ನೀವು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ? ಎಲ್ಲೆಲ್ಲಿಂದ ಬರ್ತಾರೆ ಇವ್ರುಗಳೆಲ್ಲ ಕೆಲ್ಸಕ್ಕೆ? ಹೋಗಿ ಕೆಲ್ಸ ಮಾಡೋ ಕಡೆ ಕೆಲ್ಸ ಮಾಡಿ. ಒಂದ್ ದಿವಸ ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಹಾಕಿದ್ದಾರೆ. ಆ ಇಡೀ ದೇಶವೇ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತಾ ಇದೆ. ನೀನು ಹಿಂದೂನ ಮುಸ್ಲಿಮ ಪ್ಯಾಂಟ್ ಬಿಚ್ ಅಂತೇಳಿ ಹೊಡೆದವರು ಕರ್ಕೊಂಡೋಗಿ ಇವ್ರನ್ನ ಗಡಿನ ನಿಲ್ಲಿಸ್ಬೇಕು, ಆ ಎ ಡಬಲ್ ಇನ. ಇಪ್ಪತ್ತಾರು ಜನರಿಗೆ ಸಾಂತ್ವನ ಹೇಳುವ ಕೆಲಸವನ್ನ ಜಯನಗರದಲ್ಲ, ಇಡೀ ದೇಶದಲ್ಲೇ ಮಾಡಿದೆ. ಅಮೆರಿಕಾದಲ್ಲಿ ಬ್ಯಾನರ್ಗಳು ಹಾಕಿದ್ದಾರೆ. ಒಂದಿನ ಬ್ಯಾನರ್ ಹಾಕಿದ್ದಕ್ಕೆ ಹೋಗಿ ಎಫ್ I R ಜಡ್ದಿದ್ದಾರಲ್ಲ, ನಾಚಿಕೆ ಆಗ್ಬೇಕ್ರಿ ಆ ಎ ಡಬಲ್ಗೆ. ಏನಾದ್ರೂ ಅನ್ಕೊಳ್ಳಿ, ಓ ಇಲ್ಲ ಅವ್ರ ಕೆಲಸ ಅವ್ರು ಮಾಡಿದ್ರೆ ಓಕೆ, ಅವ್ರ ಕೆಲಸ ಅವ್ರು ಮಾಡಿದ್ರೆ ನಾವೇನ್ ಬೇಡ ಅಂತ ಹೇಳಲ್ಲ. ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಮೇಲೆ ಎಫ್ I R. ಅಲ್ಲಿ ದಿನ ಮೃತಪಟ್ಟವರ ಫೋಟೋವನ್ನ ಹಾಕಿ ಶ್ರದ್ಧಾಂಜಲಿ ಅಂತ ಲೈಟ್ ಕಂಬಗಳಿಗೆ ಹಾಕಿರ್ತಾರೆ, ಅದಕ್ಕೂ ಎಫ್ I R ಮಾಡ್ತೀನಿ ಹೋಗಿ. ಅದನ್ನು ಮಾಡ್ತಾರೆ ಇವರು, ಹೇಳಕ್ಕಾಗಲ್ಲ. ಆ ಎ ಡಬ್ಲ್ಯೂ ಫೋಟೋ ತೋರಿಸ್ಬೇಕು ಅವರ ಪುಣ್ಯಾತ್ಮ ಎಂತವ್ರು ಅಂತೇಳಿ. ಅವ್ರು ಕರೆದು ವಾರ್ನಿಂಗ್ ಅನ್ನ ಕೊಟ್ಟು, ನೋಡಿ ನೀವು ಪರ್ಮಿಷನ್ ತಗೊಂಡಿಲ್ಲ, ನೀವು ಮಾಡೋದು ತಪ್ಪು, ಇಮಿಡಿಯೇಟ್ ತೆಗೀರಿ ಅಂತಾರೆ. ಜನ ತೆಗ್ದಿರೋರು. ನಾನು ಕೆಲಸ ಮಾಡ್ತಾ ಇದೀನಿ ಅಂತ ತೋರ್ಸ್ಕೊಳಕ್ ಹೋಗಿ ಎಫ್ I R. ರೀ, ನಿಮ್ ಏರಿಯಾದಲ್ಲಿ ಎಷ್ಟು ಬ್ಯಾನರ್ಗಳು ಇರ್ತಾವ್ರಿ, ಎಷ್ಟು ಬ್ಯಾನರ್ಗಳು ಇರ್ತವೆ, ಯಾಕೆ ಅವ್ರ ಮೇಲೆ ಹಾಕಕ್ಕೆ ನಿಮಗೆ ಭಯನಾ?
ಗುಂಡಿಗೆ ಇಲ್ವಾ? ಯಾರೋ ಹೋಗಿ ಶ್ರದ್ಧಾಂಜಲಿ ಅರ್ಪಿಸುವಂತ ಕೆಲಸವನ್ನ ಮಾಡಿದ್ರು ಅಂತಂದ್ರೆ ಇವತ್ತು ಇಡೀ ವಿಶ್ವವೇ ಆ ಇಪ್ಪತ್ತಾರು ಜನರ ಸಾವಿಗೆ ಕಂಬನಿನ ಮಿಡಿತಾ ಇದೆ. ನೀವು ಹೋಗಿ ಅದ್ರಲ್ಲೂ ಕೂಡ ರಾಜಕೀಯ ಮಾಡೋದಕ್ಕೆ ನಾಚಿಕೆ ಆಗ್ಬೇಕಾ ಎ ಡಬಲ್ ಇಗೆ? ಎಫ್ I R ಥೂ. ಪಹಲ್ಗಾಮಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಅನ್ನ ಅಳವಡಿಸಲಾಗಿತ್ತು. ಆ ಶ್ರದ್ಧಾಂಜಲಿ ಬ್ಯಾನರ್ ಹಾಕಿದ್ದಕ್ಕೆ ಎಫ್ಐಆರ್ ದಾಖಲಾಗಿದೆ. ಬಿಬಿಎಂಪಿಯಿಂದ ಅನುಮತಿ ಪಡೆಯದಿದ್ದಕ್ಕೆ ಎಫ್ಐಆರ್ ದಾಖಲಾಗಿದೆ. ಜಯನಗರದ ಎರಡು ಕಡೆ ಹಾಕಿದ್ದ ಶ್ರದ್ಧಾಂಜಲಿ ಬ್ಯಾನರ್ ಬಿಬಿಎಂಪಿ ಎಡಬ್ಲ್ಯೂ ನೀಡಿದ ದೂರಿನ ಅಡಿ ಎಫ್ಐಆರ್ ದಾಖಲಾಗಿದೆ. ಅಪರಿಚಿತ ವ್ಯಕ್ತಿಯ ವಿರುದ್ಧ ಜಯನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಆ ಬಿಬಿಎಂಪಿ ಎ ಡಬ್ಲ್ಯೂ ಸೆಲ್ಯೂಟ್, ನಿಮಗೊಂದು ಸೆಲ್ಯೂಟ್. ಇಷ್ಟೊಂದು ಶ್ರದ್ಧೆ, ಇಷ್ಟೊಂದು ನಿಮಗೆ ಕಾಳಜಿ ಇರೋದು ಈ ಬ್ಯಾನರ್ ಮೇಲಲ್ಲ. ನಿಮ್ಮದೇ ಏರಿಯಾದಲ್ಲಿ ನಾವು ದಿನ ಒಂದೊಂದು ಬ್ಯಾನರ್ ನ ತೋರಿಸ್ತೀವಿ, ಅದರ ಮೇಲೆ ಕೂಡ ನೀವು ಕಂಪ್ಲೇಂಟ್ ಅನ್ನ ಕೊಡ್ತೀರಾ? ಶ್ರದ್ಧಾಂಜಲಿನ ತೋರಿಸೋದು ಕೂಡ ತಪ್ಪ? ಯಾರೇನೇ ಅಂದ್ಕೊಳ್ಳಿ, ಇದು ಶ್ರದ್ಧಾಂಜಲಿನ ಅರ್ಪಿಸೋದಲ್ಲಿ ಶ್ರದ್ಧಾಂಜಲಿಯನ್ನ ಅರ್ಪಿಸಿರೋದು ಅದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ಅದನ್ನ ನೀವು ಆ ಯಾವ ಕಾರಣಕ್ಕೋಸ್ಕರ ಎಫ್ I R ದಾಖಲಾಗಿದೆ? ಬ್ಯಾನರ್ ಹಾಕಿದ್ದಕ್ಕ ಅಥವಾ ನಿಮ್ಮ ಹತ್ರ ಪರ್ಮಿಷನ್ ತಗೊಳ್ದೇ ಇದ್ದದಕ್ಕ? ಆ ನಿಮ್ಮ ಏರಿಯಾದಲ್ಲಿ ಎಷ್ಟು ಬ್ಯಾನರ್ಗಳಿದಾವೆ, ಹೋಗ್ರಿ ಅದನ್ನು ಹುಡುಕ್ರಿ, ಹೋಗ್ ಅದನ್ನು ಹುಡುಕ್ರಿ. ಶ್ರದ್ಧಾಂಜಲಿ ಅರ್ಪಿಸೋ ಒಂದು ಹಾಗಂತ ದಿನ ಮೃತ ಪಡ್ತಾರೆ, ದಿನ ಒಂದೊಂದು ಬ್ಯಾನರ್ ಹಾಕ್ತಾರೆ, ಎಲ್ಲದಕ್ಕೂ ಎಫ್ I R ಹಾಕೊಂಡ್ ಬರ್ತೀರಾ ನೀವು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ? ಎಲ್ಲೆಲ್ಲಿಂದ ಬರ್ತಾರೆ ಇವ್ರುಗಳೆಲ್ಲ ಕೆಲ್ಸಕ್ಕೆ? ಹೋಗಿ ಕೆಲ್ಸ ಮಾಡೋ ಕಡೆ ಕೆಲ್ಸ ಮಾಡಿ. ಒಂದ್ ದಿವಸ ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಹಾಕಿದ್ದಾರೆ. ಆ ಇಡೀ ದೇಶವೇ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದೆ. ನೀನು ಹಿಂದೂನ ಮುಸ್ಲಿಮ ಪ್ಯಾಂಟ್ ಬಿಚ್ಚು ಅಂತೇಳಿ ಹೊಡೆದವರು ಕರ್ಕೊಂಡೋಗಿ ಇವ್ರನ್ನ ಗಡಿನ ನಿಲ್ಲಿಸ್ಬೇಕು, ಆ ಎ ಡಬಲ್ ಇನ. ಇಪ್ಪತ್ತಾರು ಜನರಿಗೆ ಸಾಂತ್ವನ ಹೇಳುವ ಕೆಲಸವನ್ನ ಜಯನಗರದಲ್ಲ, ಇಡೀ ದೇಶದಲ್ಲೇ ಮಾಡಿದೆ. ಅಮೆರಿಕಾದಲ್ಲಿ ಬ್ಯಾನರ್ಗಳು ಹಾಕಿದ್ದಾರೆ. ಒಂದಿನ ಬ್ಯಾನರ್ ಹಾಕಿದ್ದಕ್ಕೆ ಹೋಗಿ ಎಫ್ I R ಜಡ್ದಿದ್ದಾರಲ್ಲ, ನಾಚಿಕೆ ಆಗ್ಬೇಕ್ರಿ ಆ ಎ ಡಬಲ್ ಇಗೆ. ಏನಾದ್ರೂ ಅನ್ಕೊಳ್ಳಿ, ಏ ಇಲ್ಲ ಅವ್ರ ಕೆಲಸ ಅವ್ರು ಮಾಡಿದ್ರೆ ಓಕೆ, ಅವ್ರ ಕೆಲಸ ಅವ್ರು ಮಾಡಿದ್ರೆ ನಾವೇನ್ ಬೇಡ ಅಂತ ಹೇಳಲ್ಲ. ಶ್ರದ್ಧಾಂಜಲಿ ಅರ್ಪಿಸುವಂತ ಬ್ಯಾನರ್ ಮೇಲೆ ಎಫ್ I R.
ಅಲ್ಲಿ ದಿನ ಮೃತಪಟ್ಟವರ ಫೋಟೋವನ್ನ ಹಾಕಿ ಶ್ರದ್ಧಾಂಜಲಿ ಅಂತ ಲೈಟ್ ಕಂಬಗಳಿಗೆ ಹಾಕಿರ್ತಾರೆ, ಅದಕ್ಕೂ ಎಫ್ I R ಮಾಡ್ತೀನಿ ಹೋಗಿ. ಅದನ್ನು ಮಾಡ್ತಾರೆ ಇವರು, ಹೇಳಕ್ಕಾಗಲ್ಲ. ಆ ಎ ಡಬ್ಲ್ಯೂ ಫೋಟೋ ತೋರಿಸ್ಬೇಕು ಅವರ ಪುಣ್ಯಾತ್ಮ ಎಂತವ್ರು ಅಂತೇಳಿ. ಅವ್ರು ಕರೆದು ವಾರ್ನಿಂಗ್ ಅನ್ನ ಕೊಟ್ಟು, ನೋಡಿ ನೀವು ಪರ್ಮಿಷನ್ ತಗೊಂಡಿಲ್ಲ, ನೀವು ಮಾಡೋದು ತಪ್ಪು, ಇಮಿಡಿಯೇಟ್ ತೆಗೀರಿ ಅಂತಾರೆ. ಜನ ತೆಗ್ದಿರೋರು. ನಾನು ಕೆಲಸ ಮಾಡ್ತಾ ಇದೀನಿ ಅಂತ ತೋರ್ಸ್ಕೊಳಕ್ ಹೋಗಿ ಎಫ್ I R. ರೀ, ನಿಮ್ ಏರಿಯಾದಲ್ಲಿ ಎಷ್ಟು ಬ್ಯಾನರ್ಗಳು ಇರ್ತಾವ್ರಿ, ಎಷ್ಟು ಬ್ಯಾನರ್ಗಳು ಇರ್ತವೆ? ಯಾಕೆ ಅವ್ರ ಮೇಲೆ ಹಾಕಕ್ಕೆ ನಿಮಗೆ ಭಯನಾ? ಗುಂಡಿಗೆ ಇಲ್ವಾ? ಯಾರೋ ಹೋಗಿ ಶ್ರದ್ಧಾಂಜಲಿ ಅರ್ಪಿಸುವಂತ ಕೆಲಸವನ್ನ ಮಾಡಿದ್ರು ಅಂತಂದ್ರೆ ಇವತ್ತು ಇಡೀ ವಿಶ್ವವೇ ಆ ಇಪ್ಪತ್ತಾರು ಜನರ ಸಾವಿಗೆ ಕಂಬನಿನ ಮಿಡಿತಾ ಇದೆ. ನೀವು ಹೋಗಿ ಅದ್ರಲ್ಲೂ ಕೂಡ ರಾಜಕೀಯ ಮಾಡೋದಕ್ಕೆ ನಾಚಿಕೆ ಆಗ್ಬೇಕಾ ಎ ಡಬ್ಲ್ಯೂಗೆ? ಎಫ್ I R ಥೂ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ.
ಬೇಡವಾ?
ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.